ಎಲ್ಲರಿಗೆ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ನೂರು ಐವತ್ತು ಗ್ರಾಮನಷ್ಟು ನಾನು ಪನೀರನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಬೌಲಷ್ಟು ರೈಸನ್ನು ಈ ಥರ ಇಟ್ಕೊಂಡಿದ್ದೇನೆ ರೀ. ಇವತ್ತು ನಾನು ಈ ಒಂದು ಒಳ್ಳೆಯವಾದಂಥ ಒಂದು ಪನೀರ್ ಮಸಾಲ ರೈಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡ್ಬೋದು ನೀವು. ಈಗ ನಾವು ಫಸ್ಟಿಗೆ ಸ್ವಲ್ಪ ನಾವು ಮಸಾಲನ್ನು ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ರೀ, ಬಾಣಲೆಯನ್ನು ಇಟ್ಕೊಂಡಿದ್ದೇವೆ ನಾವು. ಈಗ ಫಸ್ಟಿಗೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಅದು ಒಂದು ಸ್ವಲ್ಪನೇ ಬಿಸಿ ಆಗಬೇಕು ನಮಗೆ, ಅಂದರೆ ನಮಗೆ ಮಸಾಲ ರೈಸ್ಗೆ ಇದು ಬೇಕಾಗುವಂತಹ ಪದಾರ್ಥ. ಇದು ಸ್ವಲ್ಪನೇ ನಾವು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಫ್ರೈ ಮಾಡಬೇಕಾಗತ್ತೆ ರೀ. ಇಲ್ಲಿ ನೋಡ್ಬೋದು, ಒಂದು ಕಾಲು ಚಮಚದಷ್ಟು ಕಾಳುಮೆಣಸು, ಒಂದು ಏಲಕ್ಕಿ, ನಾಲ್ಕು ಲವಂಗ, ಸ್ವಲ್ಪನೇ ಚಕ್ಕೆ ಮತ್ತು ಜೀರಿಗೆ, ಸೊಂಪು, ಇವೆಲ್ಲ ನಮಗೆ ಈ ಮಸಾಲಾಗೆ ಬೇಕಾಗುವಂಥ ಪದಾರ್ಥಗಳು. ಅಂದರೆ ನಾವು ಇವತ್ತೊಂದು ಪನೀರ್ ರೈಸ್ ಮಸಾಲ ಮಾಡ್ತಾಯಿದ್ದೀವಿ ನೋಡಿರಿ. ಇದಕ್ಕೆ ನಾವು ಇದು ಸ್ವಲ್ಪನೇ, ನಾವು ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿರೋದು, ಹಾಗಾಗಿ ಇದನ್ನು ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವು ಇದು ಸ್ವಲ್ಪನೇ ಫ್ರೈ ಆದಮೇಲೆ ನಾವಿದನ್ನು ಎತ್ತಿಟ್ಕೋಬೇಕಾಗತ್ತೆ ರೀ. ಈಗ ನಮ್ಮದು ಫ್ರೈ ಆಗಿದೆ, ಘಮ ಬರ್ತಾಯಿದೆ ಮಸಾಲದು. ಇದನ್ನು ನಾನು ತೆಗೆದಿಟ್ಕೋತೀನಿ ರೀ. ನೋಡ್ಬೋದು, ನಮ್ಮದು ಮಸಾಲೆ ಎಲ್ಲ ಹಾಕೊಂಡಾಗಿದೆ ರೀ. ಇದನ್ನು ನಾನು ಇವಾಗ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಈಗ ನೋಡ್ಬೋದು ರೀ, ನಮ್ಮದು ನಾವು ಇದನ್ನು ಮಿಕ್ಸಿಗೆ ಹಾಕೊಂಬಂದಾಗಿದೆ. ಈ ಥರ ತರಿ ತರಿನೇ ನಾವು ಇದನ್ನು ಪುಡಿಯನ್ನು ಮಾಡ್ಕೊಂಡಿದ್ದೇವೆ ರೀ. ಈಗ ಮತ್ತೆ ಅದೇ ಬಾಣಲೆಯನ್ನು ಇಟ್ಕೊಂಡಿದ್ದೇವೆ ರೀ. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ ರೀ. ಈಗ ನಮ್ಮದು ಆಯಿಲು ಬಿಸಿ ಆಗ್ತಾಯಿದೆ ರೀ. ಇದಕ್ಕೆ ನೋಡಿರಿ, ಇವಾಗ ನಾವು ಸ್ವಲ್ಪನೇ ಕಟ್ ಮಾಡಿ ಇಟ್ಕೊಂಡಂತಹ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಆರರಿಂದ ಏಳು ಎಸಳು ಬೆಳ್ಳುಳ್ಳಿ ಮತ್ತು ಸ್ವಲ್ಪನೇ ಇದಕ್ಕೆ ಶುಂಠಿಯನ್ನು ಹಾಕ್ತಾ ಇದ್ದೀನಿ ರೀ. ಇದಕ್ಕೆ ನೋಡಿರಿ, ಸ್ವಲ್ಪ ಅವು ಬೇಯ್ತಾ ಇದ್ದ ಹಾಗೆಯೇ ಸ್ವಲ್ಪ ಗೋಡಂಬಿ ಕಲರ್ ಅಂದರೆ ಆ ಟೇಸ್ಟ್ ಸಲ ಒಂದು ಹಾಕಿಸಂದ್ರೆ ಇದನ್ನು ನಾನು ಹಾಕೋತಾ ಇದ್ದೀನಿ. ಈಗ ಇದು ಕೆಂಪು ಆಗ್ತಾ ಇದ್ದ ಹಾಗೇನೆ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಈರುಳ್ಳಿ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿನಿ, ಅಂದರೆ ಟೇಸ್ಟು ಇದು ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನಾನು ಇದನ್ನು ತೊಗೊಂಡಿನಿ ರೀ. ಇದೊಂದು ಹಾಫ್ ಫ್ರೈ ಮಾಡಬೇಕಾಗುತ್ತೆ. ನಮ್ಮದು ಒಗ್ಗರಣೆ ಒಂದು ಒಳ್ಳೆ ಘಮ ಬರ್ತಾಯಿದೆ. ಇವಾಗ ಒಂದೆರಡು ಚಿಲ್ಲಿ ಅಂದರೆ ಹಸಿಮೆಣ್ಸಿನ್ಕಾಯನ್ನು ಹಿಂಗೆ ಉದ್ದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ ರೀ. ನೀವು ಬೇಕಂದರೆ ಹಾಕ್ಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಅದಕ್ಕೇನಿಲ್ಲ. ಇವಾಗ ನಾವು ಇದಕ್ಕೆ ನೋಡಿರಿ ಸ್ವಲ್ಪನೇ ಕ್ಯಾಪ್ಸಿಕಮನ್ನು ಹಾಕೊಳ್ಳೋಣ. ಕ್ಯಾಪ್ಸಿಕಮ್ಮು ನಿಮ್ಮದು ಆಪ್ಷನ್ನು, ಹಾಕೋದಿದ್ರೆ ಹಾಕೋಬೋದು, ಸ್ಕಿಪ್ ಮಾಡೋದಿದ್ರೆ ಸ್ಕಿಪ್ ಮಾಡ್ಬೋದು. ಇವಾಗ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನಾವು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇವೆ ರೀ. ಒಂದೆರಡು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆವು, ಅದನ್ನು ಸಹ ಸೇರಿಸ್ಬಿಟ್ಟು ಈ ಥರನೇ ಬಾಡಿಸ್ಕೊಳ್ಳೋಣ.
ಈಗ ನಮ್ಮದು ಸ್ವಲ್ಪ ಎಲ್ಲ ಬಾಡಿಸ್ಕೊಂಡಾಗಿದೆ ರೀ. ನಮ್ಮದೆಲ್ಲ ಹಾಫ್ ಫ್ರೈ ಆಗಿದೆ. ಈ ಟೈಮ್ನಲ್ಲೇ ನೋಡಿರಿ, ಒಂದು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನವನ್ನು ಹಾಕ್ತಾ ಇದ್ದೇನೆ. ಅಂದರೆ ಇದು ಸ್ವಲ್ಪ ಉಪ್ಪು ಮತ್ತು ಅರಿಶಿನವನ್ನು ಚೆನ್ನಾಗಿ ಹಿಡಿಬೇಕು ನೋಡ್ರಿ. ಹಾಗಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಾಯಿತು. ಇವಾಗ ನಾವು ರುಬ್ಬಿರೋ ಮಸಾಲವನ್ನು ಹಾಕ್ತಾ ಇದ್ದೀವಿ ರೀ. ನೋಡ್ಬೋದು ನಮ್ಮದು ಮಸಾಲ ಫ್ರೈ ಆಗಿದೆ ರೀ. ನಾವು ಇಟ್ಕೊಂಡಿರುವಂತಹ ಇದು ಪನ್ನೀರನ್ನು ಹಾಕೋಬೇಕಾಗತ್ತೆ ರೀ. ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಪನ್ನೀರು. ನಾವು ಈಗ ಪನ್ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಪನ್ನೀರು ನಮ್ಮದು ಸ್ವಲ್ಪ ನಮ್ದು ಇದೇನು ಮಸಾಲ ಎಲ್ಲ ಹಿಡಿಬೇಕು ನೋಡ್ರಿ. ನಾವು ಉಪ್ಪು ಖಾರ ಏನು ಹಾಕಿದ್ದೆ ನೋಡ್ರಿ, ಅದನ್ನು ಇದ್ರ ಜೊತೆಗೆ ಇದು ಚೆನ್ನಾಗಿ ಹೊಂದ್ಕೋಬೇಕಾಗತ್ತೆ ರೀ. ಈಗ ನಮ್ಮದು ಪನ್ನೀರು ಸ್ವಲ್ಪ ಫ್ರೈ ಆಗಿದೆ. ಈ ಟೈಮ್ನಲ್ಲೇ ನೋಡ್ರಿ, ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲವನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಎಲ್ಲನೂ ಮಸಾಲ ಹಿಡಿದಿದೆ, ಚೆನ್ನಾಗಿ ಬೆಂದಿದೆ. ಈ ಟೈಮ್ನಲ್ಲೇ ನಾವು ರೈಸನ್ನು ಇಟ್ಕೊಂಡಿದ್ದೆ ನೋಡ್ರಿ, ಅದನ್ನು ಸಹ ಹಾಕೊಂಡು ಮಿಕ್ಸ್ ಮಾಡೋಣ. ಇವಾಗ ರೈಸನ್ನು ಚೆನ್ನಾಗಿ ಇದ್ರ ಜೊತೆ ಹೊಂದ್ಕೊಳ್ಳೋಂಗೆ ಮಿಕ್ಸ್ ಮಾಡಬೇಕಾಗತ್ತೆ ರೀ. ನೋಡ್ಬೋದು ನಮ್ಮದು ರೈಸು ಚೆನ್ನಾಗಿ ಪನ್ನೀರ್ ಜೊತೆಗೆ ಮತ್ತು ಮಸಾಲ ಜೊತೆಗೆ ಚೆನ್ನಾಗಿ ಹೊಂದ್ಕೊಂಡಿದೆ ನೋಡ್ಬೋದು ರೀ. ಇವಾಗ ನಮ್ಮದು ರೆಡಿಯಾಗಿದೆ. ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನಮ್ಮದು ರೆಡಿಯಾಗಿದೆ. ನೋಡಿದ್ರಲ್ಲ, ನಮ್ಮದು ಎಗ್ ಪನೀರ್ ಪನೀರ್ ಮಸಾಲ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.